ಎಲ್ಲರಿಗೂ ನಮಸ್ಕಾರ. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಮಂಗಳವಾರ ಡ್ಯೂಟಿ ಮುಗಿಸ್ಕೊಂಡು ನಾನು ಮತ್ತು ನನ್ನ ತಂಗಿ ಭದ್ರಾವತಿ ಹೊರಟಿದ್ವಿ. ಯಾಕಂದರೆ ನಾನು ಭದ್ರಾವತಿಗೆ ಒಂದು ಶಾರ್ಟ್ ಮೂವಿ ಮಾಡೋಕ್ಕೆ ಹೋಗಿದ್ದೆ. ಭದ್ರಾವತಿಯ ಹೊಸಮನೆ ಏರಿಯಾದ ಶಿವ ಡ್ಯಾನ್ಸ್ ಕ್ಲಾಸ್ ಮಾಸ್ಟರು ರೇಖಾ ಅಕ್ಕ ಅಂತ ಹೇಳಿ ಅವ್ರು ನನಗೆ ಪರಿಚಯ ಆಗಿದ್ದರು. ಅವರು ಕೂಡ ಶಾರ್ಟ್ ಮೂವಿಗೆ ಶೂಟಿಂಗ್ ಬಂದಿದ್ದರು. ಹಾಗಾಗಿ ಅವರು ನನಗೆ ಪರಿಚಯ ಆಗಿದ್ದರು. ಮಂಗಳವಾರ ಅವರು ಡ್ಯಾನ್ಸ್ ಕ್ಲಾಸ್ ಹತ್ರನೇ ಹಿಂದೂ ಮಹಾಗಣಪತಿನ ಇಟ್ಟಿದ್ದರು. ಆ ಕಾರ್ಯಕ್ರಮಕ್ಕೆ ಅವ್ರು ಡ್ಯಾನ್ಸ್ ಕ್ಲಾಸ್ ಮಕ್ಕಳು ಕೂಡ ಡ್ಯಾನ್ಸ್, ಸಾಂಗ್ ಈ ರೀತಿ ಇವೆಂಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಆ ಕಾರ್ಯಕ್ರಮದ ನಿರೂಪಣೆಗೆ ಅಕ್ಕ ನನಗೆ ಹೇಳಿದರು. ಅದಕ್ಕೆ ನನ್ನ ಜೊತೆ ನನ್ನ ತಂಗಿನ ಕರ್ಕೊಂಡು ಹೋಗಿದ್ದೆ. ಭದ್ರಾವತಿಗೆ ಹೋಗಿದ ತಕ್ಷಣ ರೇಖಕ್ಕನ ತಮ್ಮ ನಮ್ಮನ್ನು ಪಿಕ್ ಮಾಡಿದರು. ಭದ್ರಾವತಿಗೆ ಹೋಗೋ ಅಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿತ್ತು. ನನ್ನ ತಂಗಿ ಬೇರೆ ಹೊಟ್ಟೆ ಹಸೀತಿದೆ, ಏನಾದರೂ ಕೊಡಿಸೇ ಅಕ್ಕ ಅಂತ ಅಂದ್ಲು. ಅದಕ್ಕೆ ಅವಳಿಗೆ ಫ್ರೈಡ್ ರೈಸ್ ಕೊಡಿಸಿ ಅಲ್ಲೇ ತಿನ್ನೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿ ಹೋಗಿ ನೋಡಿದರೆ ಪ್ರಸಾದ ಇತ್ತು, ಪುಳಿಯೋಗರೆ, ಕೇಸರಿ ಬಾತು, ಕಡಲೆಕಾಳು, ಅದನ್ನೆಲ್ಲ ತಿನ್ನೋಣ ಅನ್ನೋ ಅಷ್ಟರಲ್ಲೇ ಕಾರ್ಯಕ್ರಮ ಇನ್ನೇನು ಸ್ಟಾರ್ಟ್ ಆಗೇ ಬಿಡ್ತು. ಸೊ ಅದಕ್ಕೆ ಕಾರ್ಯಕ್ರಮ ಮುಗಿದ ಮೇಲೆ ತಿನ್ನೋಣ ಅಂತ ಹೇಳಿ ಹೊರಟ್ವಿ. ಇನ್ನೇನು ಸ್ಟೇಜ್ ಕೂಡ ರೆಡಿಯಾಗಿತ್ತು. ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ವಿ. ನಿರೂಪಣೆ ಮಾಡೋದು ತುಂಬ ಕಷ್ಟನಾ ಅಥವಾ ಸುಲಭನಾ ಅಂತ ಕೇಳಿದಾಗ ನಾನು ಹೇಳೋದು ಇಷ್ಟೇ, ನಾವು ಒಂದು ಮನೇನ ಕಟ್ಟಿಸ್ಬೇಕಾದ್ರೆ ಅದರ ಬೇಸ್ ಅಂದರೆ ಅಡಿಪಾಯನ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅದೇ ರೀತಿ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರಬೇಕಂದ್ರೆ ಆ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡೋರು ಸಹ ಆ ಕಾರ್ಯಕ್ರಮದ ಬೇಸ್ ಅಂದರೆ ಅಡಿಪಾಯ ಆಗಿರುತ್ತೆ. ಅಂದರೆ ಇಡೀ ಕಾರ್ಯಕ್ರಮ ಒಂದು ನಿರೂಪಣೆಯ ಮೇಲೆ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿರೂಪಣೆಯು ಘಟನೆಗಳ ಅಥವಾ ಅನುಭವಗಳ ಅನುಕ್ರಮದ ರಚನಾತ್ಮಕ ಖಾತೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಕಥೆಯನ್ನು ತಿಳಿಸಲು ನಿರ್ದಿಷ್ಟ ಕ್ರಮದಲ್ಲಿ ಹೇಳಲಾಗುತ್ತದೆ. ಇದರಲ್ಲಿ ಘಟನೆಗಳನ್ನು ನಿರ್ದಿಷ್ಟ ಕ್ರಮದಲ್ಲಿ ಆಯ್ಕೆ ಮಾಡಲಾಗುತ್ತದೆ ಮತ್ತು ಜೋಡಿಸಲಾಗುತ್ತದೆ. ಈ ನಿರೂಪಣೆಯನ್ನು ಒಂದು ಕಥೆಯ ಅಥವಾ ಕಾರ್ಯಕ್ರಮದ ಸಾರಾಂಶ ಅಂತ ಕೂಡ ಹೇಳ್ಬೋದು. ಅಂದರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹೇಳಿದ್ದೀನಿ. ಒಂದು ನಿರೂಪಣೆ ಅಂದರೆ ಹೇಗಿರುತ್ತೆ ಏನು ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು ಅಷ್ಟೇ. ಹಾಗೆ ನಾನು ಭದ್ರಾವತಿಗೆ ಅಲ್ವಾ ಹೋಗಿದ್ದು. ಭದ್ರಾವತಿ ಅಂದ ತಕ್ಷಣ ನನಗೆ ಸ್ವಲ್ಪ ಭಯ ಆಗುತ್ತೆ, ಹಾಗೆ ಖುಷಿನೂ ಆಗುತ್ತೆ. ಭದ್ರಾವತಿಯಲ್ಲಿ ಸ್ವಲ್ಪ ರೌಡಿಸಮ್ ಅಂದರೆ ರೌಡಿಗಳು ಜಾಸ್ತಿ ಇದ್ದಾರೆ ಅಂತ ಕೇಳಿದ್ದೀನಿ. ಅದೊಂದು ವಿಚಾರಕ್ಕೆ ನನಗೆ ತುಂಬ ಭಯ ಆಗುತ್ತೆ. ಸುಮಾರು ಸಲ ಭದ್ರಾವತಿಗೆ ಬಂದಿದ್ದೀನಿ, ಹುಬ್ಳಿ ಅಂತೂ ಬಂದಿಲ್ಲ. ಇದೊಂದು ವಿಚಾರ ನನಗೆ ಭದ್ರಾವತಿಯ ಬಗ್ಗೆ ಸ್ವಲ್ಪ ಅಸಮಾಧಾನ ಇದೆ. ಇನ್ನು ಭದ್ರಾವತಿಯ ಬಗ್ಗೆ ಖುಷಿನೂ ಕೂಡ ಇದೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಭದ್ರಾವತಿಯಲ್ಲಿ ಆಕಾಶವಾಣಿ ಪ್ರಾರಂಭವಾಗಿದ್ದು, ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಭದ್ರಾವತಿಯಲ್ಲಿ ಮೊದಲ ಬಾರಿಗೆ ಕಬ್ಬಿಣದ ಹಾಗೂ ಉಕ್ಕಿನ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದರು. ಇದು ಭದ್ರಾವತಿಯ ಹೆಮ್ಮೆಯ ವಿಚಾರ ಅಂತಲೇ ಹೇಳ್ಬೋದು.
ಹಾಗೆ ಕರ್ನಾಟಕದ ಉಕ್ಕಿನ ನಗರ ಎಂದೇ ಖ್ಯಾತಿ ಗಳಿಸಿರುವ ಭದ್ರಾವತಿ ಪಟ್ಟಣವು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಒಂದು ತಾಲೂಕು ಕೇಂದ್ರ. ಭದ್ರಾ ನದಿಯ ತಟದ ಮೇಲೆ ನೆಲೆಸಿರುವ ಭದ್ರಾವತಿಯು ಒಂದು ಅದ್ಭುತ ಕೈಗಾರಿಕಾ ಪ್ರದೇಶವಾಗಿದೆ. ಹಾಗೆ ಇದು ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಿಂದ ಸುಮಾರು 255 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ನೆಲೆಸಿದೆ. ಹಾಗೆ ಜಿಲ್ಲಾ ಕೇಂದ್ರ ಶಿವಮೊಗ್ಗದಿಂದ 18 ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದ ಉಕ್ಕಿನ ನಗರಕ್ಕೆ ಭದ್ರಾವತಿ ಅನ್ನೋ ಹೆಸರು ಯಾಕೆ ಬಂತು ಅಂತ ಕೇಳಿದಾಗ ಒಂದು ಕಾರಣ ಹೇಳ್ಬೋದು. ಈ ಭದ್ರಾವತಿಯು ಭದ್ರಾ ನದಿಯ ತಟದ ಮೇಲೆ ನೆಲೆಸಿದೆ. ಹಾಗೆ 19ನೇ ಶತಮಾನದಲ್ಲಿ ಈ ಊರಿಗೆ ಬೆಂಕಿಪುರ, ವೆಂಕಿಪುರ, ವಂಕಿಪುರ ಅಂತ ಕರೀತಾ ಇದ್ರು ಬೇರೆ ಬೇರೆ ಹೆಸರುಗಳಿಂದ. ಹಾಗೆ ಈ ಭದ್ರಾವತಿಯು 20ನೇ ಶತಮಾನದ ಆದಿಭಾಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇಲ್ಲಿ ಕಬ್ಬಿಣದ ಕಾರ್ಖಾನೆಯನ್ನು ಸ್ಥಾಪಿಸಿದ ಮೇಲೆ ಭದ್ರಾವತಿ ಎಂಬ ಹೊಸ ಹೆಸರು ಈ ಊರಿಗೆ ಬರೋಕ್ಕೆ ಕಾರಣ ಆಯಿತು. ಹಾಗೆ ಅದಕ್ಕಿಂತ ಮುಂಚೆ ಇದಕ್ಕೆ ಬೆಂಕಿಪುರ, ವೆಂಕಿಪುರ ಅಂತಲೇ ಕರೀತಾ ಇದ್ರು.
ಓಕೆ, ನಾನೇ ಹೇಳ್ತೀನಿ. ಭದ್ರಾವತಿಯು 1965ರಲ್ಲಿ ಉಪಗ್ರಹ ಕೇಂದ್ರವಾಗಿ ಪ್ರಾರಂಭವಾಗಿ 1987ರಲ್ಲಿ ತನ್ನದೇ ಆದ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲು ಪ್ರಾರಂಭಿಸಿತು. ಗೊತ್ತಾಯ್ತಾ? ಆಕಾಶವಾಣಿ, ಆಕಾಶ. ಸೊ ಹಾಗೆ 1965ರ ಫೆಬ್ರವರಿ 7ರಂದು ಪ್ರಥಮ ಬಾರಿಗೆ ಪ್ರಸಾರವಾದ ಆಕಾಶವಾಣಿ ಭದ್ರಾವತಿಯು ಈಗ 60ನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರ್ಲಿ ಜೋರಾದ ಚಪ್ಪಾಳೆ. ಭದ್ರಾವತಿಯ ಒಂದು ಹೆಮ್ಮೆಯ ವಿಚಾರ ಅಲ್ವಾ? ಜೋರಾದ ಚಪ್ಪಾಳೆ ಬರ್ಲಿ. ಓಕೆ, ಇವಾಗ ರಿಮಿಕ್ಸ್ ಸಾಂಗ್ ಪವನ್ ಮತ್ತು ಸೋನು ಸಂಗಡಿಗರಿಂದ. ಮುಂದಿನ ತಯಾರಿ ಗಣೇಶ ಸಾಂಗ್ ವಿನಯ್ ತಂಡದವರಿಂದ.
ಶಿವ ಡ್ಯಾನ್ಸ್ ಕ್ಲಾಸ್ ಮಕ್ಕಳ ಬಗ್ಗೆ ಹೇಳಬೇಕು ಅಂದರೆ, ಭದ್ರಾವತಿಯಲ್ಲಿ ಬೇರೆ ಬೇರೆ ಡ್ಯಾನ್ಸ್ ಕ್ಲಾಸ್ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಈ ಡ್ಯಾನ್ಸ್ ಕ್ಲಾಸ್ ಮಕ್ಕಳು ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಡ್ಯಾನ್ಸ್ ಮಾಡಿದರು. ಅಷ್ಟು ಪರಿಶ್ರಮನ ಹಾಕಿ ಪ್ರಿಪೇರ್ ಆಗಿದ್ದರು. ಹಾಗೆ ರೇಖಕ್ಕನ ಮಗಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಮತ್ತು ನಾನು ಪ್ರೋಗ್ರಾಮ್ ಮುಗಿಸ್ಕೊಂಡು ಬರಬೇಕಾದ್ರೆ ನಮ್ಮ ಕಾರ್ಯಕ್ರಮನ ಪೊಲೀಸ್ ಸಿಬ್ಬಂದಿಗಳು ಸಹ ನೋಡ್ತಾಯಿದ್ರು. ನಾನು ನನ್ನ ತಂಗಿ ರಿಟರ್ನ್ ಬರಬೇಕಾದ್ರೆ ಪೊಲೀಸ್ ಸಿಬ್ಬಂದಿಗಳು ಕೇಳಿದರು ನಮಗೆ, ಡ್ಯಾನ್ಸ್ ಕ್ಲಾಸ್ ಫೀಸ್ ಎಷ್ಟು ಏನು ಅಂತ ಕೇಳಿದರು. ಹಾಗೆ ಎಷ್ಟೋ ಡ್ಯಾನ್ಸ್ ಕ್ಲಾಸ್ಗಳಿಗೆ 50-60 ಸಾವಿರ ದುಡ್ಡು ಕಟ್ಟಿದ್ರು ಸಹ ಇಷ್ಟು ಚೆನ್ನಾಗಿ ಡ್ಯಾನ್ಸ್ನ ಕಲಿಸಲ್ಲ ಅಂತ ಹೇಳಿದರು.
ಆದರೆ ಈ ಡ್ಯಾನ್ಸ್ ಕ್ಲಾಸ್ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು ಅಂತ ಹೇಳಿದರು, ನಮಗೆ ಖುಷಿ ಆಯಿತು. ಟೋಟಲಿ 20ರಿಂದ 25 ಡ್ಯಾನ್ಸ್ ಪ್ರೋಗ್ರಾಮ್ ಆದವು. ಫೈನಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೊರಟ್ವಿ. ಮತ್ತು ನಮ್ಮನ್ನು ರೇಖಕ್ಕನ ತಮ್ಮನೇ ನಮ್ಮನ್ನು ಭದ್ರಾವತಿಯ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡಿದರು. ಅಷ್ಟೊತ್ತಿಗಾಗಲೇ ರಾತ್ರಿ 12:30 ಆಗಿತ್ತು. ಹೇಗೋ ದೇವ್ರ ದಯೆಯಿಂದ ಭದ್ರಾವತಿಯಿಂದ ಹೊನ್ನಾಳಿಗೆ ಡೈರೆಕ್ಟ್ ಬಸ್ ಸಿಕ್ತು. ನಾನು ನನ್ನ ತಂಗಿ ಇಬ್ಬರು ಖುಷಿಯಿಂದ ಬಸ್ ಹತ್ತಿ ಕೂತ್ಕೊಂಡು ಮಲ್ಕೊಂಡ್ವಿ. ಅರ್ಧ ಗಂಟೇಲಿ ಶಿವಮೊಗ್ಗದಲ್ಲಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ಸಡನ್ನಾಗಿ ಎಚ್ಚರ ಆಯಿತು. ಎದ್ದು ನೋಡಿದರೆ ಹೊನ್ನಾಳಿ ಬಂದೇ ಬಿಡ್ತು. ಓ ಮೈ ಗಾಡ್ ಅಂದ್ಕೊಂಡೆ. ಯಾಕಂದರೆ ನೈಟ್ ಟೈಮಲ್ಲಿ ಜರ್ನಿ ಮಾಡಬೇಕಾದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹಾಗೆ ಬಸ್ ಕೂಡ ಬೇಗ ಹೋಗಿಬಿಡುತ್ತೆ, ಯಾಕಂದರೆ ಟ್ರಾಫಿಕ್ ಕೂಡ ಇರಲ್ಲ. ಫೈನಲಿ ಹೊನ್ನಾಳಿಗೆ ಬರೋ ಅಷ್ಟರಲ್ಲಿ ರಾತ್ರಿ 2:30 ಆಗಿತ್ತು. ಬಸ್ಸು ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ತು. ನನ್ನ ತಮ್ಮ ಬಂದು ನಮ್ಮನ್ನು ಪಿಕ್ ಮಾಡ್ದ. ನಾವು ಬರೋವರೆಗೂ ನಮ್ಮ ಮನೇಲಿ ಯಾರೂ ಕೂಡ ಮಲಗಿರಲಿಲ್ಲ. ಹಾಗೆ ಬಸ್ ಡ್ರೈವರ್ಗೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಹಾಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ರಾತ್ರಿ 2:30 ಆದರೂ ಕೂಡ ನಮ್ಮನ್ನು ಇಷ್ಟು ಸೇಫಾಗಿ ಕರ್ಕೊಂಡು ಬಂದು ಬಿಟ್ಟಿದ್ದಕ್ಕೆ. ಸೊ ಫೈನಲಿ ಹೊನ್ನಾಳಿಗೆ ಬಂದ್ವಿ. ಸೊ ಇದಿಷ್ಟು ನನ್ನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Until keep watching my YouTube channel. Thank you all.